ಜಾರಿ ನಿರ್ದೇಶನಾಲಯ ಅಧಿಕಾರಿಗಳ ವಿರುದ್ಧ ಎಫ್ಐಆರ್ ಪ್ರಕರಣ ರದ್ದು ಕೋರಿ ಕೋರ್ಟ್ ಮೆಟ್ಟಿಲೇರಿದ ಇಡಿ ಅಧಿಕಾರಿಗಳು. ವಿಲ್ಸನ್ ಗಾರ್ಡನ್ ಪೊಲೀಸರ ತನಿಖೆಗೆ ತಡೆ. ಕುಮಾರಸ್ವಾಮಿಗೆ ತೊಡೆತಟ್ಟು ಅವಶ್ಯಕತೆ ನನಗಿಲ್ಲ. ಜೆಡಿಎಸ್ಗೆ ಮಂಡ್ಯದ ಅಭಿವೃದ್ಧಿ ಬೇಡ, ಅಧಿಕಾರ ಬೇಕಷ್ಟೆ. ಎಚ್ಚರಿಕೆ ಹೇಳಿಕೆಗೆ ಸಚಿವ ಚಲುವರಾಯಸ್ವಾಮಿ ಲೇವಡಿ. ಅನುದಾನ ಬಂದಿಲ್ಲ ಅಂತ ಪ್ರತಿಭಟನೆ ಮಾಡೋದು ಹಾಸ್ಯಾಸ್ಪದ. ಡಿಕೆ ಸುರೇಶ್ ಹೇಳಿಕೆಯನ್ನ ಡೈವರ್ಟ್ ಮಾಡಲು ಪ್ರಯತ್ನ ಇದು. ಕೈ ವಿರುದ್ಧ ಶಾಸಕ ಸುನಿಲ್ ಕುಮಾರ್ ಕಿಡಿ. ಬಿಜೆಪಿ ಅವರಿಗೆ ಆಪರೇಷನ್ ಬಿಟ್ರೆ ಬೇರೇನು ಗೊತ್ತಿಲ್ಲ. ರಾಜ್ಯದಲ್ಲಿ ಎರಡು ಸಲ ಹಾಗೆ ಅಧಿಕಾರಕ್ಕೆ ಬಂದ್ರು. ಜನರ ವಿಶ್ವಾಸ ಗಳಿಸೋದು ಗೊತ್ತಿಲ್ಲ ಎಂದು ಸಿಎಂ ಕಿಡಿ. ರಾಜಕೀಯಕ್ಕೆ ಕಾಲಿವುಡ್ ನಟ ದಳಪತಿ ವಿಜಯ್ ಎಂಟ್ರಿ. ತಮಿಳಗ ವೆಟ್ರಿ ಕಳಕಂ ಪಕ್ಷದ ಹೆಸರು ಘೋಷಣೆ. ತಮಿಳುನಾಡು ವಿಧಾನಸಭಾ ಚುನಾವಣೆಯಲ್ಲಿ ಸ್ಪರ್ಧೆ.